ಛೇ, ನನಗೆ ಹಿಂಗಕತ್ತಂತೇಳಿ ನಾ ಅನ್ಕೊಂಡಿದ್ದೇ ಇಲ್ಲ. ನನಗ ಮೋಸ ಮಾಡ್ತಾರೆಲ್ಲಾರು. ಯಾರನ್ನೂ ನಂಬಕ ಹೋಗ್ಬಾರ್ದು. ಆ ಜಾಜಿನ ಎಷ್ಟು ನಂಬಿದ್ಯಾ, ನನಗ ಮೋಸ ಮಾಡಿ ಕೈ ಕೊಟ್ಟು ಹೋದ್ಲಕ್ಕಿ.
ಶಂಕ್ರ, ಎಲ್ಲಿ ಹೋಗಿದ್ರಲ್ಲ? ಮುಂಜಾನೆಗಿಂದ ಹುಡ್ಕಾಕತ್ತೇನ್ ನಾನು. ನೀನು ಇಲ್ಲ, ಜೈನು ಇಲ್ಲ, ಎಲ್ಲಿ ಹೋಗಿದ್ರಿ? ಓಣಿ ಎಲ್ಲ ಹುಡುಕ್ ಬನ್ನಿಪ್ಪ, ಜೈಲ್ ಹೋಗ ಜೈಲ್ ಹೋಗಳ ಅಂತೇಳಿ. ಯಾರ ಮನ್ಯಾಗೂ ಇಲ್ಲ, ನಮ್ಮ ಮನ್ಯಾಗಿಲ್ಲ ನಿಮ್ಮ ಮನ್ಯಾಗಿಲ್ಲ ಅಂತಾರ ಓಣ್ಯಾನ್ ಬಿಡಾಡ್ಯಾರ. ಎಲ್ಲಿ ಹೋಗ್ಯಾಳಿಕೆ ಅಂತ ಅಂದಂಗ ನೀ ಯಾಕೆ ಹಂಗ ಮಾಡಿಲ್ಲ? ಮಕ್ಕ ಸಪ್ಪ ಮಾರಿ ಹಾಕೊಂಡ್ ಕುಂತಿಯಲ್ಲ, ಏನಾತು? ಇಷ್ಟು ಮಾತಾಡಕತ್ತೇನ್ ನಾನು, ತುಟಿ ಪಿಟಕ್ಕನ್ವಲ್ಲ, ಏನಾತು ಮಾತಾಡು.
ಹಾ ಹೇಳ್ರಿ, ಏನಾತ ಅನ್ನೋದನ್ನ ಕೇಳಾಕತ್ತಾರಲ್ಲ ಅತ್ತಿಯಾರು, ಹೇಳ್ರಿ ಬಾಯ್ಲೆ, ನಿಮ್ಮ ಬಾಯ್ಲೆನ ಹೇಳ್ರದನ್ನ ಏನಾತ ಅನ್ನೋದನ್ನ.
ಜೈ, ಎಲ್ಲಿ ಹೋಗಿದ್ದಿ ನೀನು? ಇವೆಲ್ಲಿ ಹೋಗಿದ್ದ? ಎಲ್ಲಿ ಹೋಗಿದ್ರಿ ಎಲ್ಲಾರು? ಹುಡ್ಕಾಕತ್ತನ್ಯ ಇಲ್ಲಿ. ಏನಾತ್ಲೆ ಹಿಂಗ್ಯಾಕ್ ಮಕ ಹಾಕೊಂಡ್ ಕುಂತ ನೀವ? ಏನಾತ ಅನ್ನೋದು ನೀನಾರ ಹೇಳು.
ಮಾಡಿದ ತಪ್ಪು ತಪ್ಪು ಇರ್ತತಲ್ರಿ ಅತ್ಯಾರ, ಅದಕ್ಕೆ ಹಂಗ ಮಕ ಮಾಡ್ಕೊಂಡ್ ಕುಂತಾನ. ಹಾ, ಅವಂಗ ಆಗ್ಬೇಕ, ಹಿಂಗ ಆಗ್ಬೇಕದ. ಎಟ್ಟು ಹೇಳಿನ ಗಿನಿಗೆ ಹೇಳ್ದಂಗ ಬ್ಯಾಡ ಬ್ಯಾಡ ಅಂತೇಳಿ ನನ್ನ ಮಾತು ಅವಾಗ ಕೇಳಿದ್ರೆ ಈ ಪರಿಸ್ಥಿತಿ ಯಾಕೆ ಬರ್ತಿತ್ತ? ಅವಾಗ ನನ್ನ ಮಾತು ಕಾಲನ್ ಕಸ ಮಾಡಿ ಕೇಳಲಿಲ್ಲ ನೋಡ್ರಿ, ಈಗ ಹೆಂಗ್ ಬಂದ್ ಕುಂತಾನ. ಹಾ
ಲೇ ಜೈ, ನೀ ಏನ್ ಹೇಳಕತ್ತಿ ಅಂತ ಅರ್ಥ ಆಗವಲ್ದು ನನಗ. ನೆಟ್ಟಗ ಹೇಳಲಿ. ಅವ್ನ್ ಕೇಳಿರ ಬೇಡ ಬಾಯ್ ಬಿಡವಲ್ಲ, ನೀ ಕೇಳಿರ್ ನೀ ಹಿಂಗ್ ಮಾಡಕತ್ತಿ. ಏನ್ ಅನ್ನೋದು ಹೇಳಲಿ ಬಾಯ್ ಬಿಟ್ಟ.
ಅಯ್ಯೋ ಬೇಮ್ಮ, ನಾ ಹೇಳ್ತೀನಿ ಕೇಳಿಲ್ಲ. ಅದೇನಂದ್ರೆ ನಿಮ್ಮ ಮನಿಗ್ ಬಂದಿದ್ಲಲ್ಲ ಮಿಟಕ್ಲಾಡಿ ಜಾಜಿ, ಆಕಿ ಕೈ ಕೊಟ್ಟ ಹೋದ್ಲ ಶಂಕರಣ್ಣರಿಗೆ, ಅದಕ್ಕೆ ಹಂಗ ಮಕ ಮಾಡ್ಕೊಂಡ್ ಕುಂತಾರ ಅವ್ರು. ಪ್ರೀತಿಯ ಪರಿವಾಳ ಹರಿಹೋತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋತು ಗೆಳೆಯ, ಮರಿ ಅಂದರಂಗ ಮರಿಯಲಿ ಗೆಳೆಯ, ಮರಿಯಲಂಗ ಗೆಳೆಯ, ಮರಿಯಲಂಗ ಗೆಳೆಯ, ಆಕಿ ಮರಳಿ ಸಿಗ್ತಾಳೇನೋ ಗೆಳೆಯ, ಸಿಗ್ತಾಳೇನೋ ಗೆಳೆಯ, ಸಿಗ್ತಾಳೇನೋ ಗೆಳೆಯ ಅಂತೇಳಿ ಫೀಲಿಂಗ್ ನ್ಯಾಕ್ ಕುಂತಾರ ಬೇಯಮ್ಮ ಅವರು.
ಲೇ ನಿರ್ಮಿ, ಏನ್ ಹೇಳಕತ್ತಿಲ್ಲ ನೀನು? ಹಾಡ್ ಹಾಡು ನಿಂದರ್ಸಿ ಏನಾಗೈತೆ ಅನ್ನೋದು ನೆಟ್ಟಗ ಹೇಳು. ಆಕೆ ಯಾಕೆ ಹೋದ್ಲು ಜಾಜಿ? ಎಲ್ಲಿ ಹೋದ್ಲಕ್ಕೆ?
ಅಯ್ಯೋ, ನಿನಗಿನ್ನ ಅರ್ಥ ಆಗಿಲ್ಲ ಅಮ್ಮ, ಹೇಳ್ತ ನೀ ಕೇಳು ನೆಟ್ಟಗ. ಏನಾತಂದ್ರ ಇಷ್ಟ ಆತ್ ನೋಡು.
ಏನು ಇಷ್ಟೆಲ್ಲ ಆತ? ಅಯ್ಯಯ್ಯೋ, ಎಂತ ಬೆಂಡ್ಲೆದಾಳಕಿ ಮಿಟಕ್ಲಾಡಿ. ಅಯ್ಯೋ ಅಯ್ಯೋ ಅಯ್ಯೋ, ಹಲ್ಕಟ್ ಬಡೆ ಹೇಳಿನಿ ನಿನಗ ನಂಬಕ್ ಹೋಗ್ಬೇಡ್ಲ ಯಾರ್ನು ಅಂತೇಳಿ. ಆ ಮಿಟಕ್ಲಾಡಿ ನಂಬಿ ಕಟಗೋತನಂತ ಮನ್ಯಾಗ ತಂದಿಟ್ಕೊಂಡೆಲ್ಲ. ನೋಡ ನೋಡು ಹೆಂಗ್ ಮಾಡಿ ನೋಡಿಗ ಬೆಂಡಿ ಊರ್ ಬಿಡಾಡಿ. ಅದಕ್ಕೆ ಹೇಳ್ತಾನೆ ಶಂಕರೇ ಬಡೆ ನಿನಗ ಯಾರನ್ನು ನಂಬಕ್ ಹೋಗ್ಬೇಡ್ಲ ಅಂತೇಳಿ. ಎಲ್ಲಾರು ನಂಬತಿ, ಆ ಮಿಟಕ್ಲಾಡಿ ನಂಬಿ ಕರ್ಕೊಂಡ್ ಬಂದಿ ಆಕಿನ. ಆ ನಮ್ಮ ಮನಿ ಗುಡಿಸಿ ಗುಂಡಾಂತರ ಮಾಡ್ತಿದ್ಲು, ಎಲ್ಲ ತಗೊಂಡ್ ಹೋಗಿಂದ ಏನ್ ಮಾಡ್ತಿದ್ದಿ? ನಿನಗೆ ತಿಳಿರು ಒಟ್ಟ ಅಲ್ಲಲ್ಲ ನಿನಗ. ತಾಯಿ ಮಾತಂದ್ರ ನಿನಗ ನಾಯಿ ಮಾತಿನ್ನಂಗ. ನನ್ನ ಮಾತು ಒಂದಿಟ್ರ ಕೇಳ್ತೀಯ ನೀನು? ಹೇಳಿದ್ದು ಕೇಳಿದ್ರೆ ಹಿಂಗ್ಯಾಕಕ್ಕಿ ಬಡೆ ನೀನು? ಆಕಿನ ಮನಿ ಕರ್ಕೊಂಡ್ ಬಂದಾಗ ನೋಡಿದಾಗ ಅನ್ನಿಸ್ತ ನನಗ, ಸುದ್ದಿರ್ಲಿಕ್ಕಿ ಒಬ್ಬಗೈದ್ ಹಬ್ಬ ಮಾಡಕ್ ಅರ್ಲಿಕ್ಕಿ ಅಂತ ಹೇಳಿ. ನಾ ಹೇಳಿರ್ ನನ್ನ ಮಾತೆಲ್ಲಿ ಕೇಳ್ತೀಯ ಬಾಡೆ ನೀನು? ನಿಂದ ಆಗ್ಬೇಕು ನಿನಗ, ನಿಂದ ನಡ್ಸಾವ್ ನೀನು. ನೋಡು ನೋಡು ಎಂತ ಪರಿಸ್ಥಿತಿ ತಂದಿಟ್ಲೆ ನಿನಗಂತೇಳಿ. ಬಾಡಿಯ ಊರ್ ಬಾಡಿಯ.
ಓ ಜಯಕ್ಕ, ನಿಮ್ಮ ಅತ್ತಿ ಬಾರಿ ಪ್ಲೇಟ್ ಚೇಂಜ್ ಮಾಡ್ತಾಳ ಬಿಡ. ಅಲ್ಲ, ಆಕಿನ್ ಕರ್ಕೊಂಡ್ ಬಂದಾಗ ಇರ್ವಾಯ್ ಬಿಡು ಇರ್ವಾಯ್ ಬಿಡು ಅಂತ ಮನ್ಯಾಗ ಇಟ್ಕೊಂಡು ಈಗ ನೋಡಿದ್ರ ಹಿಂಗ್ ಮಾತಾಡಕತ್ತಾಳ. ಬಾರಿ ಅದ ಬಿಡ ನಿಮ್ಮತ್ತಿ. ಹೂನ ನಿರ್ಮಿ, ನನಗೂ ಅದ ಶಾಕ್ ಆಗಾಕುಂತತಿ.
ಬೇವ, ಮೊದ್ಲ ನನ್ನ ಮನ್ಸಿಗೆ ನೋವು ಆಗೈತಿ, ನೀ ಬೇದು ಇನ್ನಟ್ ನೋವು ಮಾಡಾಕೋಬೇಡ, ಸುಮ್ಮನೆ ಇದ್ದು ಬಿಡ್ಬೇ.
ಏ ನೋವು ಆಕತಿ ಅಂತಕಿನ್ ಕರ್ಕೊಂಡ್ ಬಂದಿದ್ದಲ್ಲ, ಮತ್ತೆ ನೋವು ಆಗುದ ಏನ್ ಮಾಡಿತ್ತು? ನೋವು ಆಕತ್ತಂತ ಹಲಕಟ್ಟ ಬಾಡಿಯ. ಆಕಿನ ಎಲ್ಲಿ ಸಿಕ್ಕಾಳ ಏನಾಕಿನ ಕರ್ಕೊಂಡ್ ಬಂದ ಮನಿಗೆ. ಅಟ್ಟು ತಿಳಿದಿಲ್ಲ ನಿನಗ, ಮುದುಕಾಗಕ್ ಬಂದಿ ಬಾಡಿಯ. ಯಾರ್ ಹೆಂಗ ಅನ್ನೋದು? ಆ ತಲೆಯಾಗ ಕೂದ್ಲಟ್ಟ ಇಲ್ಲ ಅಂತ ಮಾಡಿದ್ ನಾನು, ಬುದ್ಧಿನ ಇಲ್ಲ ಬಿಡ ನಿನ್ ತಲೆಯಾಗ. ಏನ್ ಏನ್ ಯೋಚನೆ ಮಾಡ್ತೀನಿ, ಎತ್ತಾಗ ಯೋಚನೆ ಮಾಡ್ತಿ? ಆಕೇನ ಒಂದ್ ನಾಲ್ಕು ಮಾತಾಡಿರಂತ ಚಂದಗೆ ನಂಬಿ ಕರ್ಕೊಂಡ್ ಬಂದ್ಬಿಟ್ಟ ಆಕಿನ.
ಹೌದ್ರಿ ಅತ್ಯಾರ, ತಲೆಯಾಗ ಬುದ್ಧೇ ಇಲ್ರಿ ಅವ್ರಿಗೆ. ಪಾಪ ನೀವು ಬ್ಯಾಡಕಿ ಮನ್ಯಾಗ ಇರೋದಂತೇಳಿ ಸ್ಟ್ರೈಕ್ ಮಾಡಿದ್ರನ ಪಾಪ.
ಏನ್ಲೇ ನಿನ್ ಮಾತಿನ ಅರ್ಥ?
ಆ ನಿಮ್ಗ ಗೊತ್ತಾಗ್ಬೇಕ್ರಿ ಅತ್ಯಾರ ಆರ್ತಿ ಏನಂತ ಹೇಳಿ. ಈಗ ಬೈಯಾಕತ್ತಿರಲ್ಲ, ಇದ ಮಾತನ ಈಗ 4 ದಿನದಿದ್ದು ಹೇಳಿದ್ರಿ ಅಂದ್ರೆ ಇಷ್ಟೆಲ್ಲ ಹಾಕಿದ್ದೇ ಇಲ್ಲ. ಇದೆಲ್ಲ ಆಗಾಕ ನೀವು ಕಾರಣ ಅದಿರಿ ಅತ್ಯಾರ, ಅದನ್ನ ತಿಳ್ಕೊರಿ ಮೊದ್ಲ.
ನಾ ಏನ್ ಕರ್ಕೊಂಡ್ ಬಂದ್ ಮನ್ಯಾಗ ಇಟ್ಕೊಂಡಿದ್ನೆನ್ಲಿ ಅವಂಗ? ಆ ಕರ್ಕೊಂಡ್ ಬಂದಾವ ಅವ, ಕಟ್ಕೋತಾನಂತ ನಿಂತಾವ ಅವ. ನಾ ಏನ್ ಮಾಡೇನ್ಲೆ ನನಗನ್ನಕ?
ನೀವೇನು ಮಾಡ್ಲಿಲ್ಲಲ್ಲ, ಅದಕ್ಕೆ ಅನ್ನಾಕತ್ತೇನ್ರಿ ಅತ್ಯಾರ. ಅತ್ಯಾರ ಆಕಿನ ಕರ್ಕೊಂಡ್ ಬಂದಾಗ ಏನ್ ಹೇಳಿನ್ ನಾನು? ಅತ್ಯಾರ ಹೇಳ್ರಿ, ನಿಮ್ಮ ಮಗಗ್ ಬುದ್ಧಿ ಹೇಳ್ರಿ, ಬ್ಯಾಡ ಅಂತ ಹೇಳಿ ಹೊರಗೆ ಹಾಕ್ರಿ ಆಕಿನ ಅಂತೇಳಿ ಎಷ್ಟು ಬೇಡ್ಕೊಂಡ್ರಿ ಅತ್ಯಾರ ನಿಮ್ಮಂತೇಕ್ ನಾನು. ಏನಂದ್ರಿ ನೀವು? ಅಯ್ಯೋ ಕರ್ಕೊಂಬಂದ್ರ ಬರ್ವಾಲ್ ಬಿಡು, ನನ್ ಗಂಡಗೂ ಇಬ್ರು ಹಿಂಟಾರು, ನಾವು ಹೊಂದಾಣಿಕೆ ಮಾಡ್ಕೊಂಡು ಜೀವನ ಮಾಡಿದ್ದೀವಿ, ಈಗ ನನ್ನ ಮಗ ಮಾಡ್ಕೋಕತ್ತಾನ, ಮಾಡ್ಕೊಲ್ ಬಿಡು, ಏನಾಗುದಿಲ್ಲ, ಇಬ್ರು ಕೂಡಿ ಹೊಂದಾಣಿಕೆ ಮಾಡ್ಕೊಂಡು ಇರ್ರಿ ಒಂದೇ ಮನ್ಯಾಗ ಅಂತ ಹೇಳಿದ್ರಿಲ್ರಿ ನೀವು. ಮತ್ತೆ ಸಡ್ಲು ಸಿಕ್ತ್ರಿ ನಿಮ್ಮ ಮಗಗ, ಅದಕ್ಕೆ ಇಷ್ಟೆಲ್ಲ ರಾಮಾಯಣ ಮಹಾಭಾರತ ಮಾಡಿದ. ಈಗ ಬಾಡ್ಯಾ ಹಲ್ಕಟ್ ಬಾಡ್ಯಾ ಹಂಗ ಹಿಂಗ ಅಂತೇಳಿ ಬೇಯಾಕತ್ತಿರಲ್ಲ, ಇದ ಮಾತನ ಇದ ಬೇಗಳನ ಒಂದ್ 4 ದಿನದ ಹಿಂದೆ ಬೇದ ನೆಟಗ ಬುದ್ಧಿ ಹೇಳಿದ್ರಿ ಅಂದ್ರ ಇಷ್ಟೆಲ್ಲ ಹಾಕಿದ್ದೇ ಇಲ್ಲ. ತಾಯಿ ಮಗ ಕೂಡ್ಕೊಂಡು ಆ ಮಿಟಕ್ಲಾಡಿ ಮುಂದ ನನ್ನ ಬೇದ್ರ ಹೊರತು ನೀವು ಆಕಿಗೇನು ಅಂದಿಲ್ಲ. ಮತ್ತ ಆಕಿಗೆ ಸಡ್ಲು ಸಿಕ್ತು, ಅದಕ್ಕ ಈ ಮನ್ಯಾಗ ನೆಟ್ಟಗ ನೆಲಿ ಊರ್ಬೇಕಂತೇಳಿ ನಿಂತಿದ್ಲಕ್ಕೆ. ಆಮೇಲೆ ಆಕಿಗೇನು ಸಿಗುದಿಲ್ಲ ಅಂತ ಗೊತ್ತಾಗಿಂದ ಈಗ ಹೋದ್ಲ. ಅದು ಹೋಗ್ಲಿಲ್ಲ, ನಾವು ಜಗ ಖಾಲಿ ಮಾಡ್ಸಿದೀವಿ, ಅದಕ್ಕೆ ಹೋದ್ಲ. ಅದಕ್ಕೆಲ್ಲ ನೀವ ಕಾರಣ ರೀತಿಯಾರ, ನೀವು ಸಡ್ಲು ಕೊಟ್ಟಿದ್ದಕ್ಕನ ಇಷ್ಟೆಲ್ಲ ಆತ.
ನನಗೇನ್ ಗೊತ್ತಿತ್ಲೇ ಜೈ ಯಾಕೆ ಹಂಗದಾಳ ಅಂತೇಳಿ? ನಾ ಎಲ್ಲಾರು ಚಲೋ ಅದಾರ ಅಂತ ಯೋಚನೆ ಮಾಡಿ ಹಂಗನ್ನಿ. ಮತ್ ಈ ಬಾಡೆ ಒಬ್ಬ ಆಕೆ ಬೇಕ್ ಆಕೆ ಬೇಕಂತ ನಿಂತಿದ್ದಲ್ಲ, ಅದಕ್ ಸುಮ್ನ ಆದ್ನಿ ನಾನು.
ನಿಮ್ಮ ಮಗ 108 ಹೇಳ್ತಾನ್ರಿ ಅತ್ಯಾರ, ಅದ್ರ ಪರವಾಗಿ ಕುಣದ್ ಬಿಡ್ತೀರೇನ ನೀವು? ಆ ತಾಯಿ ಅದಾಕಿ ಮಕ್ಕಳಿಗೆ ಯಾವ್ದು ಚಲೋ ಯಾವ್ದು ಕೆಟ್ಟ ಅನ್ನೋದು ಯೋಚನೆ ಮಾಡ್ಬೇಕ್ರಿ ಅತ್ಯಾರ. ಬುದ್ಧಿ ಹೇಳ್ಬೇಕು, ತಪ್ಪು ಮಾಡಿದಾಗ ಒಂದೆರಡು ಹೊಡೆದಾದ್ರೂ ಬುದ್ಧಿ ಹೇಳ್ಬೇಕು. ಅದು ಬಿಟ್ಟು ಮಗ ಮಾಡಿದ್ದ ಸರಿ ಅಂತೇಳಿ ಅವನ ಪರವಾಗಿ ಕುಣದ್ರ ಇಷ್ಟೆಲ್ಲ ಆಕತ್ ನೋಡ್ರಿ ಅತ್ಯಾರ. ಅಲ್ಲ, ನನ್ನ ಸೊಸೆಯಾಗೆ ತಂದಾರ ನೀವು, ನಾ ಹೇಳಿರು ಕೇಳಿಲ್ಲ ನೀವು, ನನ್ನ ಮಾತಿನ ಮೇಲೆ ಒಂದಿಟ್ಟು ನಂಬಿಕೆನೇ ಇದ್ದಿದ್ದಿಲ್ಲ ನಿಮಗ. ಆದ್ರ ಆ ಮಿಟಕ್ಲಾಡ್ ಹೇಳ್ದಂಗೆ ಕುಣದ್ರಿ, ಆಕಿನ ನಂಬಿದ್ರಿ. ನೋಡ್ರಿ ಈಗ ಹೆಂಗ್ ಮಾಡಿದ್ಲ ಅಂತೇಳಿ. ಇದಿನ್ನೂ ಟೇಮು ಚಲೋ ಐತ್ ನಮ್ದು, ಇಷ್ಟಕ್ಕ ಮುಗೀತು. ಆಕಿನ್ನ ಬಾಳ್ ಬಾಳ್ ಮಾಡಾಕಿದ್ಲು, ಆಕಿ ಏನೇನು ಪಿಲ್ಯಾನ್ ಹಾಕೊಂಡ್ ಬಂದಿದ್ಲು ಗೊತ್ತಿತ್ತನ್ರಿ ಅತ್ಯಾರ ನಿಮಗ? ಅಯ್ಯೋ ಹುನ್ ಬೇಯಮ್ಮ, ಆಕಿ ನಿನ್ನ ಹೆಸರ್ಲೆ ಐತಲ್ಲಿದ್ ಮನಿ ಹೊಲ, ಅದನ್ನೆಲ್ಲ ತನ್ನ ಹೆಸರ್ಲೆ ಮಾಡ್ಕೊಂಡು ನಿನ್ನ ಹೊರಗೆ ಹಾಕಾಕಿದ್ಲು. ನಿನಗ ಏನು ಕೊಡ್ಲಂಗ ಎತ್ತಾಗ್ರ ಮಗಳ ಮನಿ ಕಡೆರ ಎಲ್ಲರ ಕಳಸಾಕಿದ್ಲು ಗೊತ್ತನ ನಿನಗ? ಹೂನ್ ಬೇ, ಆಕಿ ಶಂಕರನ್ಯಾರ ಬೆನ್ ಹತ್ತಿದ್ದ ಹೊಲ ಮನಿ ಸಂಬಂಧ. ಆಕಿನು ಮದ್ವಿ ಮಾಡ್ಕೊಂಡು ಬಾಳೆ ಮಾಡಾಕ ಇರಾಕಲ್ಲಕಿ, ಹಿಂಗ ಮಾಡ್ಕೊಂತ ಹೋಗಕಿ. ಇನ್ನೊಂದೆರಡು ದಿನ ಜಾಜಿ ಜಾಜಿ ಅಂತೇಳಿ ಆಕಿ ಹಿಂದೇನಾರ ಅಡ್ಡಾಡಿದ್ದೆ ಅಂದ್ರೆ ಮನಿನ ನಿನಗೇನಾರ ಮಾಡಿ ನಿನ್ ಹೆಬ್ಬಟ್ಟು ಒತ್ತಿಸ್ಕೊಂಡು ಎಲ್ಲ ಮನಿ ಹೊಲ ತನ್ನ ಹೆಸರ್ಲೆ ಮಾಡಿಸ್ಕೊಂಡು ನಿನ್ ಎಲ್ಲಾರ ಹೊರಗೆ ಕಳಿಸ್ತಿದ್ಲಕಿ ಗೊತ್ತನ?
ಹೌದಾಲೆ ನಿರ್ಮಿ, ಅಷ್ಟೆಲ್ಲ ಪಿಲ್ಯಾನ್ ಮಾಡ್ಕೊಂಡ್ ಬಂದಿದ್ಲಾಕಿ, ನನಗ್ ಗೊತ್ತಾಗ್ಲಿಲ್ಲ ಅಲ್ಲಿ, ನಾ ನಂಬಿ ಬಿಟ್ನಲ್ಲಿ ಆಕಿನ.
ನಂಬುತ್ತೀರಿ ಅತ್ಯಾರ, ನಂಬುತ್ತೀರಿ. ಸ್ವಂತ ಸೊಸಿ ಮ್ಯಾಲ ಎಳ್ಳು ಕಾಳಟ್ಟು ನಂಬಿಕೆ ಇಲ್ಲ ನಿಮಗ. ಅದ ಬ್ಯಾರೆದಾರ ಯಾರಾರ ಬಂದು ಏನಾರ ಹೇಳಿರ ಎಲ್ಲ ನಂಬುತ್ತೀರಿ. ನಾ ಅಂದ್ರೆ ನಿಮಗಿಬ್ಬರಿಗೆ ತಾಯಿ ಮಗಗ ಕಾಲಾನ ಕಸ, ನನ್ನ ಮಾತಿಗೇನು ಬೆಲೆ ಐತಿ? ನಾ ಹಂಗ ವಟ ವಟ ಒದರ್ಕೊಂತ ಅಡ್ಡಾಡ್ತಾನಿ. ಅದಕ್ಕ ನನ್ನ ಮ್ಯಾಲ ನಂಬಿಕೆ ಇಲ್ಲ ನಿಮಗ. ನಾ ಏನ್ ಮಾಡೇನಿ ನಿಮಗ? ಮನಿ ಆಳ್ ನಾನು ಕುಳ್ ಕುದ್ಸಾಕ, ನಿಮ್ಮ ಅರಬಿ ಒಗ್ಯಾಕ, ಬಾಂಡೆ ತಿಕ್ಕಾಕ, ಮನಿ ಹಸನ್ ಮಾಡಾಕ, ಅದಕ್ಕ ಇದಕ್ಕ ಎಲ್ಲದಕ್ಕೂ ನನ್ನ ಮ್ಯಾಲ ನಂಬಿಕೆ ಬ್ಯಾಡ ಬ್ಯಾಡ ನಿಮಗ. ಬ್ಯಾರೆ ಯಾವೇಕರ ಬಂದು ಈ ಮನ್ಯಾಗ ಇರ್ತಲ್ಲ, ಆಕಿ ನಂಬ್ಕೊಂತ ಹೋಗ್ರಿ ನೀವು.
ಆ ಮಿಟಕ್ಲಾಡಿ ಬಂದಾಗಿಂದ ನೀವಿಬ್ರು ಮಾಡೋದ್ ನೋಡ್ರ ನಾ ಈ ಮನ್ಯಾಗ ಇರಬಾರ್ದಿತ್ತ. ಆಗ ಗಂಟು ಮುಟ್ಟಿ ಕಟ್ಕೊಂಡು ನನ್ನ ತವ್ರ ಮನಿಗೆ ಹೋಗ್ಬೇಕಿತ್ತ. ಆದ್ರ ನಾ ಗಟ್ಟುಳಕದನಿ ಮತ್ತ ಇದನ್ನ ಹೆಂಗಾರ ಮಾಡಿ ಬಗೆ ಹರಿಸ್ಬೇಕಂತೇಳಿ ಇಲ್ಲೇ ಇದ್ನಿ. ಬ್ಯಾರೆ ಯಾವೇ ಕೆರೆ ಆಗಿದ್ರ ಓಡ್ ಹೋಗಿದ್ಲ ನಿಮ್ ಕೈಯಾಗ. ಹಂಗ ಹಂಗ ನಾಟಕ ಮಾಡಿದ್ರಿ ತಾಯಿ ಮಗನು ಸೇರಿ.
ಅಯ್ಯಯ್ಯಯ್ಯ, ಹೋಲ್ ಬಿಡ್ಲೇತಿ, ಎಟ್ ಮಾತಾಡ್ತೀಯಲ್ಲ, ಏನ ಗೊತ್ತಾಗುಲೆ ಆಗೇತಿ, ಅದಕ್ಕೆ ಯಾಕೆ ಇಷ್ಟ ಮಾತಾಡ್ತಿ?
ಅದಕ್ಕೆ ಯಾಕೆ ಇಷ್ಟ ಮಾತಾಡ್ತಿ ಅಂತೀರಿ ಅತ್ಯಾರ? ನನ್ನ ಬಾಳೆ ಮುರಾಬೆಟ್ಟೆ ಆಗಿದ್ರ ಮಾತಾಡೋದೆಲ್ಲ ಬಾಯ್ ಬಾಯ್ ಬಡ್ಕೊಂಡ್ರು ಹೊಳಿ ಬರ್ತಿದ್ದಿಲ್ಲ. ಗೊತ್ತಾಗಿಲ್ಲ ಹೋಗ್ಲಿ ಬಿಡಂತಿರಲ್ಲ, ನಿಮಗ ಬೇರೆ ಎಲ್ಲ ಗೊತ್ತಾಕತಿ, ಇದು ಗೊತ್ತಾಗ್ಲಿಲ್ಲ ಅತ್ಯಾರ? ಗೊತ್ತಾಗ್ಲಿಲ್ಲ ಅನ್ನಕ ನಾ ಎಟ್ ಬಡ್ಕೊಂಡ್ರಿ ನಿಮಗ ಅತ್ಯಾರ? ನಂಬಾಕ್ ಹೋಗ್ಬೇಡ್ರಿ, ನಂಬಾಕ್ ಹೋಗ್ಬೇಡ್ರಿ, ಹೇಳ್ರಿ ನಿಮ್ಮ ಮಗಗ್ ಬುದ್ಧಿ, ಹೇಳ್ರಿ ನಿಮ್ಮ ಮಗಗ್ ಬುದ್ಧಿ ಅಂತೇಳಿ ಹಗಲಿ ರಾತ್ರಿ ಬಡ್ಕೊನಿ. ನನ್ನ ಮಾತು ಕೇಳಿದ್ರೆ ನೀವು ಒಂದಿಟ್ರ ನನ್ನ ಮಾತು ಕೇಳಿದ್ರೆ ನೀವು ಹೊಗಲೆ ಜಯ್ಯ ನಿನಗೇನ್ ಗೊತ್ತಾಕತಿ, ನನ್ನ ಮಗ ಮಾಡಿದ್ದ ಚಲೋ, ನನ್ನ ಮಗ ಮಾಡಿದ್ದ ಚಲೋ ಅಂತೇಳಿ ಮಗನ್ ಹಂಗ ಅಟ್ಟಲ್ ಮೇಲೆ ಕುಂದ್ರಿಸಿದ್ರಲ್ಲ, ನೋಡ್ರಿ ನೋಡ್ರಿ ಹೆಂಗ್ ಬಂದ್ ಕುಂತಾನಂತ ಹೇಳಿ. ಈಗಷ್ಟ ಅಲ್ರಿ ಅತ್ಯಾರ, ಯಾವಾಗಿದ್ರು ಹಿಂಗ ನೀವು ನಿಮಗ್ ನಿಮ್ ಮಗ ಮಾಡಿದ್ದ ಸರಿ, ಒಟ್ಟ ಬುದ್ಧಿ ಹೇಳುದೇ ಇಲ್ಲ ಅವಂಗ. ಅವ ಕುಡ್ಕೊಂಡ್ ಬಂದ್ರುನು ಅಯ್ಯೋ ನನ್ ಮಗನಂತ ಮಗನ ಇಲ್ಲಂತೀರಿ, ಅವ ಏನ್ ಮಾಡ್ಕೊಂಡ್ ಬಂದ್ರು ಅಯ್ಯೋ ನನ್ ಮಗನಂತ ಮಗನ ಇಲ್ಲಂತೀರಿ. ಹಂಗಂದ್ರ ಮತ್ತೆ ಸಡ್ಲ ಸಿಗುದಿಲ್ಲನ್ರಿ ನಿಮ್ ಮಗಗ? ಚಂದಗೆ ಬುದ್ಧಿ ಹೇಳಿದ್ರೆ ಹಿಂಗ್ಯಾಕಾಕಿತ್ತು? ನಿಮಗ ತಾಯಿ ಮಗುಗಿಬ್ರಿಗೆ ನಾ ಅದನ್ನಂತೇಳಿ ಯಾಕೆ ನಡ್ದತೆ? ಬ್ಯಾರೆ ಯಾವೇ ಕರೆ ಆಗಿದ್ರೆ 4 ದಿನ ನಿಂದಿರ್ತಿದ್ದಿಲ್ಲ ನಿಮ್ಮ ಕೈಯಾಗ. ಹೊಗ ಮೂಳ್ಗೊಡ್ರೆ ನಿಮ್ದೇನಂತೇಳಿ ಹೊಕ್ಕಿದ್ಲ. ನಾನು ಎಲ್ಲಾ ಸಮರ್ಸ್ಕೊಂಡು ಹೊಕ್ಕನಲ್ ಮತ್ತ ಸಂತಿ ತಂದ್ರು ಸಯ್ಯ, ಸಂತಿ ತರ್ಲಿಕ್ಕೂ ಸಯ್ಯ, ಅವ ದುಡಿದ್ರು ಸಯ್ಯ, ದುಡಿಲಿಕ್ಕೂ ಸಯ್ಯ, ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂತೇಳಿ ನಾನು ದುಡ್ಡು ದುಡ್ಡು ತಂದು ಹಾಕಿ ಮಾಡ್ತಾನಲ್ಲ, ಅದಕ್ಕೆ ಮಾಡ್ತೀರಿ ಅತ್ಯಾರ ನೀವು. ಇಷ್ಟೆಲ್ಲ ಮಾಡಿದ್ರು ಈ ಮನ್ಯಾಗ ಕಿಮ್ಮತ್ತಿಲ್ಲ ನನಗ. ಏನ್ ಮಾಡು ತಗೊಂಡ್ ನನ್ನ ಹಣೆ ಬರಾನ? ಆಕೆ ಯಾವೇಕೆ ಮಿಟಕ್ಲಾಡಿ ಜುಟ್ಲ ಬಲ ಅಳಗಾಡ್ಸ್ಕೊಂತ ಸೋಗ್ ಮಾಡ್ಕೊಂತ ಬಂದ್ಲಂತ ಆಕೆ ಹಿಂದಿಂದ ಜಜ್ಜಿ ಜಜ್ಜಿ ಅಂತ ಹೊಂಟ್ ಬಿಟ್ರಂತ ತಾಯಿ ಮಗನು ಇಬ್ರು. ನಿಮಗ ಹಂತಕ್ಕೆ ಸರಿ, ಇನ್ನೊಂದೆರಡು ದಿನ ಬಿಟ್ಟಿದ್ರೆ ನಿಮ್ಮನ್ನ ಮಾಡ್ತಿದ್ಲಿ ನಿಮ್ಮನ್ನ. ನಿಮ್ಮ ಕೈಯಾಗ ಒಂದು ತಾಟ ಕೊಟ್ಟು ಹೋಗ್ರಿ, ಭಿಕ್ಷೆ ಬೇಡ್ಕೊಂಡ್ ತಿನ್ನೋಗ್ರಿ, ನಾ ಇರ್ತಾನೆ ನಿಮ್ಮ ಮನ್ಯಾಗ ಅಂತೇಳಿ ನಿಮ್ಮನ್ನ ಹೊರಗೆ ಹಾಕ್ತಿದ್ಲ. ಹಂಗ ಮಾಡಿದ್ರ ಬುದ್ಧಿ ಬರ್ತಿತ್ ನಿಮಗ.
ಕೇಳಿಸ್ಕೋರ ಶಂಕರ ಬ್ಯಾಡ್ಯ, ನೋಡ ನಿನ್ನ ಸಂಬಂಧ ಆಕಿ ಕಡೆ ಹತ್ತಿಸ್ಕೋದಾಗೈತ್ ನಾನ. ಏನ್ ಮಾಡುದ್ಲ ಮತ್ತ, ಮಾಡಿ ಅಂತ ಸಗಣಿ ತಿನ್ನು ಕೆಲಸಾನ, ಅದಕ್ಕ ಹೂ ಏರ್ಸಾಕತ್ತಾಳ ನನಗ, ಏರ್ಸಿಸ್ಕೊಂಡು ಸುಮ್ಮನೆ ನಿಂದ್ರದಾಗೈತ್ ನನ್ನ ಬಾಳೆ. ಇನ್ನೇನ್ ಮಾಡಕತ್ತತಿ, ಹಡ್ದನಲ್ ಮತ್ ನಿನ್ನ ಹಡದ್ ತಪ್ಪಿಗೆ ಹತ್ತಿಸ್ಕೊಳ್ಳೋದ್ ನಾ ಸಸಿ ಕಡೆ.
ಬೇವ ಎದಕ್ ತಿವಿ ತಿವಿ?
ತಿವಿದಲ್ಲ ಜೋಕ್ಮಾರ್ ಜೋಳ ಹೊರವನ ನಿನ್ನ ಪಡ ಪಡ ಹೊಡೆದ್ರು ಸಿಟ್ಟು ಹೋಗುದಿಲ್ಲ. ನಾ ಇಟ್ಟಿ ಯಾವಿಗೆ ಕಡೆನೂ ಹತ್ತಿಸ್ಕೊಂಡಿದ್ದಿಲ್ಲ. ನೋಡು ನೋಡು ಜೈ ಹೆಂಗ್ ಬೇಯಾಕತ್ತಾಳ ನನ್ನ. ಮಾಡುದೆಲ್ಲ ಮಾಡಿ ಮಕ ಸಣ್ಣದ್ ಮಾಡ್ಕೊಂಡ್ ಕುಂತಾನೆ ಹೆಂಗ್ ನೋಡು, ಏನು ಗೊತ್ತೇ ಇಲ್ಲ ಪಾಪ ಅಣ್ಣಾರಂಗ. ಬಾಡಿ ಉರ್ ಬಾಡಿ. ಇನ್ನೊಮ್ಮೆ ಏನಾರ ನನಗ್ ಗೊತ್ತಿಲ್ಲದಂಗ ನನ್ನ ಕೇಳುಲೆ ಮತ್ತೆ ಈ ಮನಿಗೆ ಯಾರನ್ನಾರ ಕರ್ಕೊಂಡ ಬಾ ಐತಿ ನಿನಗ. ಈ ಮನ್ಯಾಗ ಇಟ್ಕೋದಿಲ್ಲ ನಿನ್ನ, ಒದ್ದು ಹೊರಗೆ ಹಾಕ್ಬಿಡ್ತಾನಿ. ನನಗೂ ಸಾಕಾಗಿ ಹೋಗೈತಿ ನಿನ್ನ ಸಂಬಂಧ ಅನ್ನಿಸ್ಕೊಂಡು ಅನ್ನಿಸ್ಕೊಂಡು. ಮಾಡುದೆಲ್ಲ ಮಾಡ್ತಿ, ತಂದ ನನ್ನ ಸುತ್ತ ಹಾಕ್ತಿ ಅದನ್ನ. ನಿನ್ನ ಸಂಬಂಧ ನಾ ಹಚ್ಚಿಸ್ಕೊಳ್ಳೋದು.
ಗಿರ್ಜಕ್ಕ, ಈ ಮುದುಕಿ ಈಗ ಕರೆಕ್ಟ್ ಟ್ರ್ಯಾಕಿಗೆ ಬಂತು ನೋಡು. ಅಲ್ಲ, ಈ ಮಾತು ಅವಾಗ ಹೇಳ್ಬಿಟ್ಟಿದ್ರ ಇಷ್ಟೆಲ್ಲ ಗದ್ದಲ ಹಾಕಿದ್ದಿಲ್ವ, ಹೌದಿಲ್ಲ? ಅಯ್ಯ ಹಂಗನ ನಿರ್ಮಲಾದ ಕೆಟ್ಟ ಮ್ಯಾಲ ಬುದ್ಧಿ ಬಂತು ಅಂತಾರಲ್ಲ ಹಂಗದು. ಈಗ ಜಯಕ್ಕ ಬಾಯಾಗ ಬಂದಂಗ ಹಚ್ಚಿಳಲ್ಲ ಮುದುಕಿಗೆ, ಈಗ ಬುದ್ಧಿ ಬಂದತಿ, ಅದಕ್ ಬೈಯಾಕ ಕುಂತಾಳ ಮಗನ್.
ಯವ್ವ ಬೇ, ಹಂಗಲ್ ಬೇ, ನನ್ ಮಾತ್ ಕೇಳ್ಬೇ ಇಲ್ಲಿ.
ನನಗ ಅವ್ವ ಅನ್ಬೇಡ ನೀ ಬಾಡ್ಯಾ, ನನಗ ಅವ್ವ ಅನ್ನಕ್ಕೂ ಹೋಗ್ಬೇಡ ನೀನು. ನೀ ಮಾಡುದು ಒಂದೊಂದಲ್ಲ, ನನ್ನ ಮಾತಾಡ್ಸಕ ಹೋಗ್ಬೇಡ, ನನಗ ಮಕಾನ ತೋರಿಸ್ಬೇಡ ನೀನು. ನಾನು ಹೊಕ್ಕನ ತೆಗೆತ್ತಾಗರ ನಿಮ್ದು ಕೇಳಿ ಕೇಳಿ ಸಾಕಾಗ್ಬಿಟ್ಟತ್ ನನಗ. ಮನಿಗೆ ಬರ್ದಲ್ ತಗೋ, ನಾನು ಕುಂದ್ರಿಲ್ಲೇ.
ಬೇ ಯವ್ವ ಕೇಳ್ಬೇ ಇಲ್ಲಿ, ಬಾರ್ ಬೇ ಇಲ್ಲಿ.
ನನಗ ಅವ್ವ ಅನ್ಬೇಡ ಬಾಡ್ಯಾ ನೀನು, ಬರುದಿಲ್ಲ ನಾನು.
ಅಲ್ಲಲ್ಲ ಮುದುಕಿ, ಜಯಕ್ಕ ನಿಮ್ಮತ್ತೇನಾರ ರೊಚ್ಚಿಗೆ ಎದ್ದು ಬಿಟ್ಟಾಳು.
ಮುಂದುವರಿಯುವುದು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.